ಹಾಗೂ ಆಯುಧ ಪೂಜೆಯ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೆ ಶುಭಾಶಯಗಳನ್ನು ಕೋರುತ್ತಾ, ಮುಖ್ಯವಾಗಿ ಈ ಒಂದು ದಸರಾ ಉತ್ಸವ ಒಂಬತ್ತು ದಿವಸಗಳ ಕಾಲ ಆಚರಣೆ ಮಾಡಲಾಗುತ್ತದೆ. ಮೇಯ್ನಾಗಿ ಅಧರ್ಮವನ್ನು ತೊಳೆದು ಹಾಕಿ ಧರ್ಮವನ್ನು ಸ್ಥಾಪನೆ ಮಾಡಲಿಕ್ಕೋಸ್ಕರ ಈ ಒಂದು ಆಯುಧ ಪೂಜೆ ಹಾಗೂ ವಿಜಯದಶಮಿಯ ಹಬ್ಬವನ್ನು ಪುರಾತನ ಕಾಲದಿಂದಲೂ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ಈ ಒಂದು ದಸರಾ ಉತ್ಸವವನ್ನು ಮೈಸೂರಿನಲ್ಲಿ ವಿಜೃಂಭಣೆಯಿಂದ ನೆರವೇರಿಸ್ತಾರೆ ನಮ್ಮ ಮಹಾರಾಜರು. ಹಾಗೆ ವಿಶೇಷವಾಗಿ ನಮ್ಮ ಮೋದಿಜಿಯವರು ಒಂಬತ್ತು ದಿನಗಳ ಕಾಲ ಊಟ ಮಾಡದೆ ಓನ್ಲಿ ನೀರಿನಲ್ಲಿ ಉಪವಾಸ ಮಾಡಿ ದೇಶದ ಎಲ್ಲ ಜನತೆಗೆ ಒಳಿತು ಮಾಡಲಿ ಆ ಒಂದು ಚಾಮುಂಡೇಶ್ವರಿ ಅಂತ ಬೇಡ್ಕೊಂಡು ಈ ಒಂದು ಉಪವಾಸ ಮಾಡುವುದರ ಮೂಲಕ ಈ ವಿಜಯದಶಮಿ ಮತ್ತು ಆಯುಧ ಪೂಜೆಯ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹಾಗೆ ನಮ್ಮ ಹಿಂದೂ ಧರ್ಮದ ಪ್ರತೀಕವಾದ ಈ ಒಂದು ದಸರಾ ಉತ್ಸವ ಮನೆ ಮನೆಯಲ್ಲೂ ಕೂಡ ವಿಶೇಷವಾಗಿ ವಿಜೃಂಭಣೆಯಿಂದ ಗಾಡಿಗಳಿರ್ಬೋದು, ಆಯುಧಗಳಿರ್ಬೋದು, ಎಲ್ಲವನ್ನು ತೊಳೆದು ಒಂದು ಸುಸಜ್ಜಿತವಾಗಿ ಸುಂದರವಾಗಿ ಅಲಂಕಾರ ಮಾಡಿ ಪುರೋಹಿತರುಗಳಿರ್ಬೋದು ಅಥವಾ ಅವರೇ ಓನಾಗಿರ್ಬೋದು ಪೂಜೆ ಮಾಡಿ ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ಆಚರಣೆ ಮಾಡೋ ಹಬ್ಬನೇ ಈ ಒಂದು ದಸರಾ ಹಾಗೂ ವಿಜಯದಶಮಿಯ ಹಬ್ಬ. ಈ ಒಂದು ವಿಜಯದಶಮಿಯ ಹಬ್ಬದ ಪ್ರಯುಕ್ತ ಎಲ್ಲ ನಮ್ಮ ನಾಗರಿಕರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ವಿಜಯದಶಮಿಯ ಶುಭಾಶಯಗಳು.